ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗ್ನ ನಾನು ಒಂದು ಹೆಲ್ತಿ ಡಿಶ್ನ ನಿಮಗೆ ಮಾಡಿ ತೋರಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವಂಥ ಸಾಮಾನನ್ನ ಹೇಳ್ತಿದ್ದೀನಿ, ನೋಡ್ಕೊಳ್ಳಿ. ಒಂದು 2 ಈರುಳ್ಳಿ ಬೇಕಾಗತ್ತೆ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಎರಡು ದೊಡ್ಡದಾದರೆ ಒಂದೇ ಸಾಕು, ಸಣ್ಣದಾದರೆ 2 ಬೇಕಾಗತ್ತೆ. ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಮಾತ್ರನೇ ನಾನು ಶುಂಠಿ ತೊಗೊಂಡಿದ್ದೀನಿ. ಎಲ್ಲದನ್ನು ಹೆಚ್ಕೊಂಬಿಡೋಣ ಅಂತೆ. ಫಸ್ಟು ತುಂಬ ದೊಡ್ಡದಾಗಿ ಏನು ಸಣ್ಣದಾಗಿ ಏನು ಹೆಚ್ಕೊಳ್ಳೋವಂಥದ್ದು ಏನು ಬೇಕಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೂ ಸಾಕಾಗತ್ತೆ. ಈಗ ಒಂದು ಬಾಣಲೆ ಇಟ್ಬಿಟ್ಟು ಒಂದು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ ಶುಂಠಿ, ಅದನ್ನು ಒಂಚೂರು ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಹುರ್ಕೊಳ್ಳೋಣ ಡೈರೆಕ್ಟಾಗೇ. ಇವಾಗ 2 ಈರುಳ್ಳಿ ಇದೆಯಲ್ಲ, ಅದ್ರಲ್ಲಿ ಒಂದು ಈರುಳ್ಳಿ ಅಷ್ಟನ್ನು ನಾನು ಇದಕ್ಕೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇನ್ನೊಂದು ಈರುಳ್ಳಿನ ಹಾಗೆ ಇಟ್ಕೊಂಡಿದ್ದೀನಿ. ಇದು ಒಂಚೂರು ಬಾಡಾದಮೇಲೆ ಟೊಮೆಟೊನು ಹಾಕ್ಕೊಂಡ್ಬಿಡ್ತಿದ್ದೀನಿ. 2 ಟೊಮೆಟೊನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಕ್ಯಾರೆಟ್ನು ತೊಗೊಂಡು ಅದನ್ನು ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಾಗಿದೆ. ಈಗ 1 ಸ್ಪೂನಷ್ಟು ನಾನು ಮಿಕ್ಸಿನಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಈ ಮಸಾಲೆ ಎಲ್ಲ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೋತೀನಿ. ಮತ್ತು ಇವಾಗ ಒಂದು ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಒಂದು ಎಷ್ಟು ಬೇಕೋ ನಮಗೆ ಒಂದು 30 ml ಒಂದು 40 ml ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ, ಒಂಚೂರು ಸ್ಮೆಲ್ಗೋಸ್ಕರ ಅಂತ ಅಂದ್ಬಿಟ್ಟು. ನಾನು ಮಾಡ್ತಾ ಇರೋದು ಮಶ್ರೂಮ್ ಗ್ರೇವಿ ಅಲ್ವಾ, ಹಾಗಾಗಿ ಈಗ ನಾನು ಹೆಚ್ಕೊಂಡಿರೋವಂಥ ಮಶ್ರೂಮ್ ಎಲ್ಲ ಹಾಕೋತಾ ಇದ್ದೀನಿ. ಇದನ್ನು ಒಂದೂವರೆ ಪ್ಯಾಕೆಟಷ್ಟು ನಾನು ಮಶ್ರೂಮ್ನ ತೊಗೊಂಡಿದ್ದೀನಿ. ಸುಮಾರು ಒಂದು 4-5 ಜನಕ್ಕೆ ಆಗುತ್ತೆ ಇದು ಗ್ರೇವಿ. ಮೆಣಸಿನ್ಕಾಯಿನೂ ಸಣ್ಣದೇ 3 ತೊಗೊಂಡಿರೋದು. ಇದು ಸ್ವಲ್ಪ ಬಾಡ್ದಂಗೆ ಆಗಬೇಕು ನಮಗೆ. ಈಗಲೇ ಉಪ್ಪು ಹಾಕ್ಕೊಂಬಿಟ್ರೆ ಅದು ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಬಾಡೋದಕ್ಕೆ ಅನುಕೂಲ ಆಗುತ್ತೆ. ಫಸ್ಟ್ಗೆ ನಾವೇ ನೀರು ಹಾಕೋಬೇಕಾಗಿಲ್ಲ, ಆ ಮಶ್ರೂಮಲ್ಲಿರೋ ನೀರು ಈರುಳ್ಳಿಲಿರೋ ನೀರಲ್ಲೇ ಇದು ಬಾಡ್ಕೊಳ್ಳುತ್ತೆ. ಇವಾಗ ನಾವು ಒಂದು ಸ್ವಲ್ಪ ಅದಕ್ಕೆ ಟೇಸ್ಟಿಗೆ ಬೇಕಾಗಿರುವಂಥ ಅರಿಶಿನ ಒಂದು ಸಣ್ಣ ಚಿಟಿಕೆಯಷ್ಟು, ಆಮೇಲೆ ಒಂದು ಸಣ್ಣ ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರ ನಿಮ್ಗೆ ಬೇಕಾಗಷ್ಟು, ನಾನು 1 ಸ್ಪೂನ್ ಹಾಕಿದ್ದೀನಿ ಇವತ್ತು ಖಾರ ಬೇಕು ಅಂತ ಅಂದ್ಬಿಟ್ಟು. ನಿಮಗೆ ಬೇಕಾಯಿತು ಅಂದರೆ ಒಂದು ಅರ್ಧ ಮುಕ್ಕಾಲು ಸ್ಪೂನು ಹಾಕ್ಕೋಬೋದು. ಇವತ್ತು ಖಾರ ತಿನ್ನೋರಿದ್ದಾರೆ ಅಂತ ಅಂದ್ಬಿಟ್ಟು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ 3 ಮೆಣಸಿನ್ಕಾಯಿನೂ ಹಾಕಿದ್ದೀನಲ್ಲ, ಅದನ್ನು ಮರೆಯೋ ಹಾಗಿಲ್ಲ.
ಈ ಗ್ರೇವಿಗೆ ನಾನು ಗೋಡಂಬಿ ಬಳಸ್ತಾ ಇಲ್ಲ. ಎಲ್ಲರೂ ಕ್ಯಾಲರೀಸ್ ಜಾಸ್ತಿ ಬೇಡ ಅನ್ನೋಂಥ ಜನಗಳಿದ್ದಾಗ ಅದನ್ನು ನಾವು ಸ್ಕಿಪ್ ಮಾಡಿಕೊಂಡು ನಾನು ಅದ್ರ ಬದಲಿಗೆ ನಾನು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಗ್ರೇವಿ ತಿಕ್ಕಾಗಿ ಬರುತ್ತೆ, ಸ್ಮೂತಾಗೂ ಕೂಡ ಬರುತ್ತೆ. ಅದಕ್ಕೋಸ್ಕರ ಕ್ಯಾರೆಟ್ ಹಾಕ್ಕೊಂಡಿರೋದು. ಕಲರು ಚೆನ್ನಾಗೇ ಬರುತ್ತೆ ನೋಡಿ. ನಾನು ರುಬ್ಕೊಂಡು ತಂದ್ಕೊಂಡಿರೋ ಮಸಾಲೆ ಒಂದೇ ಒಂದು ಸ್ಪೂನಷ್ಟು, ಸಣ್ಣ ಸ್ಪೂನಷ್ಟೇ ತೆಂಗಿನಕಾಯಿ ಹಾಕ್ಕೊಂಡಿರೋದು ನಾನು. ಈ ಈರುಳ್ಳಿ, ಟೊಮೆಟೊ, ಕ್ಯಾರೆಟು ಎಲ್ಲದರಿಂದಲೇ ನಮಗೆ ಮಸಾಲೆ ಚೆನ್ನಾಗಿ ಬಂದಿದೆ. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ಹುರಿತೀನಿ. ಬೇಗನೆ ಆಗಿಬಿಡತ್ತೆ ಇದು ಗ್ರೇವಿ. ಮಶ್ರೂಮ್ ಬೇಗ ಬೇಯುತ್ತಲ್ಲ, ಹಾಗಾಗಿ ಬೇಗನೆ ಆಗುತ್ತೆ. ಬಟ್ ನೀರು ಹಾಕ್ಕೊಳ್ದೇ ಇರೋದ್ರಿಂದ ಒಂದು ಸ್ವಲ್ಪ ಕೈ ಬಿಡ್ದಂಗೆ ನಾವು ತೊಳಸ್ತಾ ಇರಬೇಕು. ಪಲಾವ್ ಎಲೆ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ವಾಸನೆ ಬರ್ತಾಯಿದೆ. ಈ ವಿಡಿಯೋನಲ್ಲಿ ನಾನು ನಮಗೆ ಮೇಕಪ್, ಮುಖ ಹೇಗೆ ನಾವು ವಾಶ್ ಮಾಡ್ಕೋಬೇಕು, ಅಬೌವ್ 40 ಇಯರ್ಸ್ ಏನೋ ಒಂಚೂರು ಹಾಗೆ ಹಾಗೆ ತೊಳ್ಕೊಂಡು ಬಂದುಬಿಡ್ತೀವಿ ನಾವು ಮುಖನ, ಅದನ್ನು ಹೇಗೆ ತೊಳ್ಕೊಬೇಕು ಅನ್ನೋದನ್ನು ನಾನು ತೋರಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋನಲ್ಲೇ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಹೇಳಿ, ಏನು ನಾನು ತೋರಿಸ್ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ಥರದನ್ನು ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ತಲೆ ಹೇಗೆ ಬಾಚ್ಕೊಳ್ಳೋದು ಅಂತಲೂ ಹೇಳಿದ್ದೆ. ಪೂರ್ತಿ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ನು ತಲೆ ಸ್ಕ್ಯಾಲ್ಪ್ಗೆಲ್ಲನೂ ಆದ್ರೇ ಕೂದಲು ಬೆಳೆಯೋದು, ಕೂದಲು ಉದುರದೇ ಇರೋದು ಅಂತ ಕೂಡ ನಾನು ಹೇಳಿದ್ದೆ. ಈಗಲೂ ಹೇಳ್ತಾ ಇದ್ದೀನಿ, ಮುಖ ಹೇಗೆ ತೊಳ್ಕೊಳ್ಬೇಕು ಅನ್ನೋದು ಒಂದು ಟಿಪ್ಸೇನೆ ಅದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಗೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ನಾನು ಏನು ತಿಳಿಸ್ಕೊಡ್ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ತಿಳಿಸ್ಕೊಡೋಕೆ ಅನುಕೂಲ ಆಗತ್ತೆ. ಈಗ ಇವಾಗ ಗ್ರೇವಿ ಇದೆಲ್ಲ ಬೆಂದಿದೆ, ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಮೇಲೆ ಬೇಕು ಅಂದರೆ ನೀವು ಕ್ರೀಮ್ ಹಾಕೋಬೋದು. ನಾನು ಈ ಸತಿ ಕ್ರೀಮ್ ರಿಚ್ಚಾಗಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೇ ನಾನು ಕ್ರೀಮು ಹಾಕಿಲ್ಲ, ಗೋಡಂಬಿನೂ ಹಾಕಿಲ್ಲ, ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಅದ್ರ ಬದಲು. ಡಿಶ್ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಚಪಾತಿ ಜೊತೆಗೆ ತಿನ್ನೋದಕ್ಕೆ ಹೆಲ್ತಿ ಡಿಶ್ಶು ಅಂತ ಅನ್ನಿಸ್ತು ನೋಡಿ. ಈಗ ನಾನು ಮುಖ ಹೇಗೆ ತೊಳ್ಕೊಳ್ಳೋದು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ.
ನೀವು ಸಾಧಾರಣ ಅಬೋವ್ 40 ಇಯರ್ಸ್ ಏನು ಅಷ್ಟೊಂದು ನೀವು ಗಮನ ಕೊಡಲ್ಲ, ಮತ್ತು ಎಲ್ಲರೆದ್ರಿಗೂ ನೀವು ಫೇಶಿಯಲ್ಗೂ ಮಾಡಿಸ್ಕೊಳ್ಳೋಕ್ಕೆ ಹೋಗೋದೂ ಕಡಿಮೆನೇ ಇರುತ್ತೆ. ಹಾಗಾಗಿ ಮನೆಯಲ್ಲೇ ನಿಮ್ಮ ಮುಖದಲ್ಲಿ ಹೇಗೆ ಜಾಸ್ತಿ ಈಗ ಮಸಾಜ್ ಮಾಡಿಕೊಂಡೇ ನಾವು ಮುಖ ತೊಳ್ಕೊಂಡ್ಬಿಟ್ರೆ ದಿನ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ದಪ್ಪ ದಪ್ಪ ಮುಖ ದಪ್ಪಕ್ಕಾಗ್ಬಿಡುತ್ತಲ್ಲ ಏಜ್ ಆದಾಗ, ಅದನ್ನು ಅವಾಯ್ಡ್ ಮಾಡ್ಬೋದು. ನೋಡಿ, ನಾನು ಇದು ತೋರಿಸ್ತಾ ಇದ್ದೀನಲ್ಲ, ಆ ಭಾಗದಿಂದ ನಮ್ಮ ಕೆನ್ನೆನ ಉಜ್ಕೋಬೇಕು. ಅದು ಮೇಲ್ಮುಖವಾಗಿ ಉಜ್ಜಬೇಕು, ಕೆಳಮುಖವಾಗಿ ಉಜ್ಜಬಾರ್ದು. ನಾವು ಜಾ ಅಂತ ಹೇಳ್ತೀವ ದವಡೆದು, ಆ ಭಾಗ ನಮಗೆ ಜೋತ್ ಬೀಳೋಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಅಂತ ನಾವು ಈ ಥರ ನೋಡಿ ಮೂಗಿನ ಕೆಳಗಡೆನೂ ಕೂಡ ಲಾಫ್ ಲೈನ್ ಅಂತ ಬರುತ್ತಲ್ಲ, ಅಲ್ಲೂ ಕೂಡ ಮಸಲ್ಸ್ ಜಾಸ್ತಿ ಬಂದ್ಬಿಡತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರನೂ ಅಲ್ಲಿ ನಾವು ಈ ಬೆರಳಿನಿಂದ ನಾವು ಮಸಾಜ್ ಮಾಡ್ತಾಯಿದ್ರೆ ಆದಷ್ಟು ಅಲ್ಲಿ ಸ್ಯಾಗ್ ಆಗೋಂಗೆ ಸ್ಕಿನ್ ಬರಲ್ಲ. ಮೂಗಿನ ಹತ್ರ ಕೂಡ ನಮಗೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮೂಗಿನ ಹತ್ರನೂ ಎರಡು ಬೆರಳು, ತೋರು ಬೆರಳಿಂದ ನಾವು ಆ ಥರ ಉಜ್ಕೋತಾ ಇರಬೇಕಾಗತ್ತೆ. ಮತ್ತೀಗ ಮೇಲ್ಗಡೆ ಹಣೆ ಮೇಲೆ ಉಜ್ಕೋತೀವಲ್ಲ, ಆವಾಗ ಉಬ್ಬಿನ ಎರಡು ಭಾಗದಲ್ಲಿ, ಮೇಲ್ಭಾಗ ಕೆಳಭಾಗದಲ್ಲೂ ಉಜ್ಜೋದ್ರಿಂದ ಅಲ್ಲಿ ಸೈನಸ್ ಗ್ಲ್ಯಾಂಡ್ಸ್ ಇರುತ್ತೆ. ಅಕಸ್ಮಾತ್ ಏನಾದರೂ ನಿಮ್ಗೆ ತಲೆನೋವು ಬರೋವಂಥವ್ರು ಇದ್ದರೆ ಅದರಿಂದನೂ ನಿಮಗೆ ನಿವಾರಣೆ ಆಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲ ಆಫ್ಲೈನ್ಗೆ ಈ ಥರ ಕೈಯಿಂದ ಈ ಭಾಗದಲ್ಲಿ ನಾವು ಉಜ್ಜೋದ್ರಿಂದ ಮಸಾಜ್ ಚೆನ್ನಾಗಾಗತ್ತೆ. ನಾನು ಈ ವಿಡಿಯೋ ಮಾಡುವಾಗ ಒಂದು 3 ನಿಮಿಷ ನಿಮಗೆ ಉಜ್ಕೊಂಡು ತೋರಿಸಿದ್ದೀನಿ. ಇದು ನೀವು ಒಂದು 1, 2, 1.5 ನಿಮಿಷ, 2 ನಿಮಿಷ ಅಷ್ಟು ದಿನ ಈ ಥರ ನೀವು ಮಸಾಜ್ ಮಾಡಿಕೊಂಡ್ರು ಮುಖದಲ್ಲಿ ಹೆಚ್ಚಿನ ಚಬ್ಬಿನೆಸ್ಸು, ಸ್ಯಾಗ್ ಆಗುವಂಥದ್ದು ಎಲ್ಲ ಅವಾಯ್ಡ್ ಆಗುತ್ತೆ. ಮತ್ತು ಸ್ಕಿನ್ನು ನೀಟಾಗಿ ಕ್ಲೀನ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಆಗಲ್ಲ. ಮತ್ತು ಡಬಲ್ ಚಿನ್ ಇರುತ್ತಲ್ಲ ಕತ್ತಿನ ಕೆಳಗಡೆ, ಅದನ್ನು ಕೂಡ ಅವಾಯ್ಡ್ ಆಗುತ್ತೆ. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ಮುಖ ತೊಳ್ಕೊಂಡು. ನೋಡಿ, ಕೆನ್ನೆದ ಆ ಭಾಗ ದಪ್ಪ ಬಂದ್ಬಿಡುತ್ತೆ, ಇಲ್ಲಿ ಈ ಭಾಗ ದಪ್ಪ ಬಂದ್ಬಿಡುತ್ತೆ. ಇದನ್ನು ಮಸಾಜ್ ಆಗಬೇಕು. ನೋಡಿ, ಇದು ಜಾ ಕೆಳಗಡೆ ಡಬಲ್ ಚಿನ್ ಬರುವಂಥ ಚಾನ್ಸಸ್ ಇರುತ್ತೆ. ಸೈನಸ್ ಗ್ಲ್ಯಾಂಡ್ಸಿಗೆ ಉಬ್ಬಿಂದು ಕೆಳಭಾಗದಲ್ಲಿ ಬರುತ್ತೆ, ಇದನ್ನು ಮಸಾಜ್ ಆಗುತ್ತೆ. ನಾವು ಬಿಸಿನೀರು ವಾಮ್ ವಾಟ್ರಲ್ಲಿ ಮುಖನ ತೊಳ್ಕೊಬೋದು. ಸ್ನಾನಕ್ಕೆ ಹೋದಾಗಲೇ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೆಯದಾಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿರ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಮುಂದಿನ ವಿಡಿಯೋನ ನಾನು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನನಗೆ ಅನುಕೂಲ ಆಗುತ್ತೆ. Thank you for watching.